ಶ್ಲೋಕ 4, ದೇವಿಯ ಪಾದಾರವಿಂದಗಳ ಮಹಿಮೆ. ತ್ವದನ್ಯಃ ಪಾಣಿಭ್ಯಾಮಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಾಭೀತ್ಯಭಿನಯ. ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ನಿಪುಣೌ. ನಮಸ್ಕಾರ, ನಾನು ನಿಮ್ಮ ಪೂರ್ಣಿಮಾ ಮಂಜುನಾಥ್. Soundarya Lahari ಕಲಿಕೆಗೆ ನನ್ನ ಹೃತ್ಪೂರ್ವಕ ಸ್ವಾಗತ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. Soundarya Lahari ಕರ್ತ್ರೆ ಸರ್ವಮಂಗಲದಾಯಿನೇ ಶಂಕರಾಚಾರ್ಯವರ್ಯಾಯ ಯತಿರಾಜಾಯತೆ ನಮಃ. ನಮ್ಮ ಹಿಂದಿನ ಆಡಿಯೋದಲ್ಲಿ ನಾವು ಮೂರನೇ ಶ್ಲೋಕವನ್ನು ಕೇಳಿದ್ವಿ. ಈಗ ನಾಲ್ಕನೇ ಶ್ಲೋಕದ ಬಗ್ಗೆ ತಿಳ್ಕೊಳ್ಳೋಣ. ಈ ನಾಲ್ಕನೇ ಶ್ಲೋಕದಲ್ಲಿ ದೇವಿಯ ಪಾದಾರವಿಂದಗಳ ಮಹಿಮೆ, ದೇವಿಯ ಪಾದಗಳ ಮಹಿಮೆ ಏನು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ತಾ ಬರ್ತೀವಿ. ಮೊದಲಿಗೆ ಪದವಿಭಾಗ ನೋಡೋಣ. ತ್ವದನ್ಯಃ, ತ್ವತ್ ಪ್ಲಸ್ ಅನ್ಯಃ, ಪಾಣಿಭ್ಯಾಮಭಯವರದೋ, ಪಾಣಿಭ್ಯಾಂ ಅಭಯ ವರದಃ ದೈವತಗಣಃ, ತ್ವಮೇಕಾ ತ್ವಂ ಏಕಾ, ನೈವಾಸಿ ನ ಏವ ಅಸಿಹಿ, ಪ್ರಕಟಿತವರಾಭೀತ್ಯಭಿನಯ, ಪ್ರಕಟಿತವರ ಅಭೀತಿ ಪ್ಲಸ್ ಅಭಿನಯ, ಭಯಾತ್ರಾತುಂ ಭಯಾತ್ ಪ್ಲಸ್ ತ್ರಾತುಂ, ದಾತುಂ ಫಲಮಪಿ ಫಲಂ ಪ್ಲಸ್ ಅಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ಚರಣೌ ಏವ ನಿಪುಣೌ.
ಹೀಗೆ ಪದಗಳನ್ನ ವಿಭಾಗ ಮಾಡಿದಾಗ ನಮಗೆ ಪದಗಳು ಸಿಗತ್ತೆ. ಪ್ರತಿ ಪದಾರ್ಥ ನೋಡೋಣ, ಪ್ರತಿ ಪದದ ಅರ್ಥವನ್ನು ನೋಡೋಣ. ಹೇ ಭಗವತಿ ದೇವಿಯೇ, ಲೋಕಾನಾಂ ಸಕಲ ಲೋಕಗಳಿಗೂ, ಶರಣ್ಯೇ ಪಾಲಕಳಾಗಿರುವ, ತ್ವದನ್ಯ ನೀನಿಲ್ಲದೆ ಇತರವಾದ, ದೈವತಗಣಃ ಅಂದರೆ ದೇವತೆಗಳ ಸಮೂಹ, ಪಾಣಿಭ್ಯಾಂ ಅಭಯವರದಃ ಎರಡೂ ಕೈಗಳಿಂದಲೂ ಅಭಯವರವನ್ನು ಕೊಡುವುದಾಗಿ, ಏಕಾತ್ವಂ ನೀನು ಒಬ್ಬಳೇ ಮಾತ್ರ, ಪ್ರಕಟಿತ ವರಾಭೀತ್ಯಭಿನಯ ಸ್ಪಷ್ಟಪಡಿಸಿದ ವರದ ಹಸ್ತ ಅಭಯ ಹಸ್ತ ಭಾವವುಳ್ಳವಳಾಗಿ, ನೈವಾಸಿಹಿ ನೀನು ಪ್ರಸಿದ್ಧಳಾಗಿಲ್ಲ ಅಲ್ಲವೇ, ಇತಿ ಸಂಚಿಂತ್ಯ ಹೀಗೆ ಹೇಳುತ್ತಾ ಯೋಚಿಸುತ್ತಾ, ತವ ಚರಣೌ ಏವ ನಿನ್ನ ಎರಡು ಕಾಲುಗಳೇ, ಚರಣೌ ಪಾದಗಳು ಕಾಲುಗಳೇ, ಭಯಾತ್ರಾತುಂ ಭಯದ ದೆಸೆಯಿಂದ ಸಂರಕ್ಷಿಸುವುದಕ್ಕೂ, ವಾಂಛಾಸಮಧಿಕಂ ಅಪೇಕ್ಷೆಗಿಂತಲೂ ಹೆಚ್ಚಾದ, ನಾವು ವಾಂಛೆ ಅಂದರೆ ನಮ್ಮ ಆಸೆ ಅಪೇಕ್ಷೆ ಅದಕ್ಕಿಂತ ಹೆಚ್ಚಾಗಿರೋಂಥ, ಫಲಂ ಅಪಿ ದಾತುಂ ಫಲವನ್ನು ಕೊಡುವುದಕ್ಕೂ, ನಿಪುಣೌ ಸಮರ್ಥವಾಗಿವೆ. ಅಂದರೆ ದೇವಿಯ ಪಾದಗಳು ಎಷ್ಟು ಸಮರ್ಥವಾಗಿವೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಇದ್ರ ತಾತ್ಪರ್ಯ ಹೀಗಿರುತ್ತೆ. ಹೇ ಜಗದ್ರಕ್ಷಕಳೇ, ಸಕಲ ಲೋಕಗಳ ಪಾಲಕಳಾಗಿರುವ ನಿನ್ನನ್ನು ಬಿಟ್ಟು ಉಳಿದ ದೇವತಾ ಸಮೂಹಗಳು ತಮ್ಮ ಎರಡೂ ಕೈಗಳಿಂದಲೂ ಅಭಯವನ್ನು ಮತ್ತು ವರವನ್ನು ನೀಡುವವರಾಗಿರುತ್ತಾರೆ. ಆದರೆ ತಾಯಿ ಮಾತ್ರ ಅವರ ಹಾಗೆ ವರ ಅಭಯಗಳ ಅಭಿನಯ ನೀಡುವುದಿಲ್ಲ. ಯಾಕಂದರೆ ನಿನ್ನ ಎರಡು ಕಾಲುಗಳೇ ಅಂತಹ ಭಯದ ದೆಸೆಯಿಂದ ಸಂರಕ್ಷಿಸುವುದರಲ್ಲಿ, ಅಂದರೆ ಅಭಯವನ್ನು ಕೊಡೋದ್ರಲ್ಲಿ, ಅಂದರೆ ಭಯವಿಲ್ಲದಂತೆ ಮಾಡೋದ್ರಲ್ಲಿ ಅಪೇಕ್ಷೆಗಿಂತಲೂ ಹೆಚ್ಚಾದ ಫಲವನ್ನು ಕೊಡುವುದಕ್ಕೆ ಸಮರ್ಥವಾಗಿವೆ. ದೇವಿಯ ಪಾದಗಳಲ್ಲಿಯೇ ಅಂಥ ಸಮರ್ಥತೆ ಇದೆ. ಆದ್ದರಿಂದ ನೀನೊಬ್ಬಳೇ ಲೋಕಕ್ಕೆ ಪ್ರಧಾನ ರಕ್ಷಕಳಾಗಿದ್ದೀಯೇ. ಅವರಂತೆ ನೀನು ಆ ಅಭಯ ಹಸ್ತೆ ವರದ ಹಸ್ತೆ ಆಗಿದ್ದರೆ ನಿನಗೂ ಆ ದೇವತೆಗಳಿಗೂ ಸಮಾನತೆ ಉಂಟಾಗುತ್ತಿತ್ತು. ಆದರೆ ನೀನೊಬ್ಬಳೇ ಏಕಮಾತ್ರ ಶರಣ್ಯಳು, ಅಂದರೆ ಅಭಯ ಹಸ್ತ, ವರದ ಹಸ್ತ ತೋರಿಸಬೇಕಾದ ಅವಶ್ಯಕತೆಯೇ ಇಲ್ಲ. ಭಕ್ತರ ಇಷ್ಟ ಸಿದ್ಧಿಗೆ ನಿನ್ನ ಪಾದದರ್ಶನವೇ ಸಾಕು ಅಂತ ನಾವು ಇಲ್ಲಿ ಈ ಶ್ಲೋಕದಿಂದ ತಿಳ್ಕೊಳ್ತೇವೆ. ಇಲ್ಲಿ ಕಂಚಿ ಕಾಮಾಕ್ಷಿ ದೇವಿಗೆ ಅಭಯ ವರದ ಹಸ್ತ ಮುದ್ರೆಗಳಿಲ್ಲ. ಭಕ್ತರು ದೇವಿ ಪಾದಕ್ಕೆ ವಂದಿಸುತ್ತಾ ದೇವಿಯ ಕೃಪಾ ಕಟಾಕ್ಷಕ್ಕೆ ಹಾತೊರೆಯುತ್ತಾ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಆಕೆಗೆ ನಿವೇದಿಸಿಕೊಳ್ತಾರೆ ಅಂತ ನಾವು ತಿಳ್ಕೊಳ್ಬಹುದು. ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ದರಿದ್ರತೆ ದೂರವಾಗತ್ತೆ ಮತ್ತು ರೋಗ ನಿವಾರಣೆ ಆಗತ್ತೆ ಅಂತ ನಾವು ಈ ಶ್ಲೋಕದಿಂದ ತಿಳ್ಕೊಳ್ಬಹುದಾಗಿದೆ. ನಾವಿದನ್ನು 3 ಅಥವಾ 9, 6 ಎಷ್ಟು ನಿಮ್ಮ ಮನಸ್ಸಿಗೆ ನಂಬರ್ ಹೇಳೋಣ ಅಂತ ಅನಿಸುತ್ತೆ ಅಷ್ಟು ಸಮಯ ನೀವು ಅಷ್ಟು ಸಾರಿ ನೀವು ಹೇಳ್ಕೊಂಡಾಗ ಅದರ ಫಲ ನಿಮಗೆ ಗೊತ್ತಾಗ್ತಾ ಬರುತ್ತೆ. ಪ್ರಯತ್ನ ಮಾಡಿ ನೋಡಿ. ನಮಸ್ತೆ.